ಕಾಲ್ತುಳಿತಕ್ಕೆ ಬಲಿಯಾದಂತಹ ಮಗನನ್ನ ಮರೆಯೋದಕ್ಕೆ ಆಗ್ತಾ ಇಲ್ಲ. ಇದ್ದ ಒಬ್ಬ ಮಗನನ್ನ ಕಳೆದುಕೊಂಡಿರುವಂತಹ ಪೋಷಕರು ಹಾಸನ ಕುಪ್ಪಗೋಡು ಗ್ರಾಮದಲ್ಲಿ ಭೂಮಿಕ ತಂದೆ ಗೋಳಾಡ್ತಾ ಇದ್ದಾರೆ. ಸಮಾಧಿ ಮುಂದೆ ತಂದೆ ಟಿಡಿ ಲಕ್ಷ್ಮಣ್ ಗೋಳಾಟವನ್ನ ಮಾಡ್ತಾ ಇದ್ದಾರೆ. ಅಂತ್ಯಕ್ರಿಯೆಯ ಜಾಗದಲ್ಲಿ ಬಿದ್ದು ನರಳಾಡ್ತಾ ಇದ್ದಾರೆ ತಂದೆ. ಮಗನಿಗಾಗಿ ಕೋಟಿ ಕೋಟಿ ಆಸ್ತಿ ಮಾಡಿದ್ದೀನಿ, ಈಗ ಆ ಆಸ್ತಿಯನ್ನ ಏನ್ ಮಾಡ್ಲಿ, ಮಗನೇ ಹೋದ್ಮೇಲೆ ನಾವ್ ಯಾಕೆ ಇರಬೇಕು, ನನ್ನ ಮಗನನ್ನ ಸಾಯಿಸ್ಬಿಟ್ರು ಅಂತ ಹೇಳಿ ಗೋಳಾಡ್ತಾ ಇದ್ದಾರೆ ತಂದೆ. ಆ ಒಂದು ಸಮಾಧಿ ಮೇಲೆ ಮಲ್ಕೊಂಡು ಗೋಳಾಡ್ತಾ ಇದ್ದಾರೆ. ಇಲ್ಲೇ ಓಡಾಟವನ್ನ ಮಾಡ್ತಾ ಇದ್ದ, ಇಲ್ಲೇ ಓಡಾಡ್ತಾ ಇದ್ದ ನನ್ನ ಮಗ ಭೂಮಿಕ್, ಈಗ ಅವನನ್ನು ಮಲಗಿಸಿದ್ದೀನಿ ಅಂತ ಹೇಳಿ ಸಮಾಧಿಯ ಮೇಲೆ ಬಿದ್ದು ಒದ್ದಾಡ್ಕೊಂಡು ಗೋಳಾಡ್ತಾ ಇದ್ದಾರೆ. ಯಾರಿಗೂ ಇಂಥ ಪರಿಸ್ಥಿತಿ ಬರಬಾರ್ದು, ನನ್ನ ಮಗನನ್ನ ಅನ್ಯಾಯವಾಗಿ ಸಾಯಿಸ್ಬಿಟ್ರು ಅಂತ ಹೇಳಿ ಗೋಳಾಡ್ತಾ ಇದ್ದಾರೆ ತಂದೆ.
ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ನನ್ನ ಮಗಗೋಸ್ಕರ ಮಾಡಿದಂತ ಇದು ಇಲ್ಲೇ ಎಲ್ಲ ಹಾಕಿದ್ದೀನಿ. ಈ ತರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದು ಬೇಡ. ನನ್ನ ಮಗನಿಲ್ಲೇ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ, ನನ್ನ ತಂದೆ ತಾಯಿಗೋಸ್ಕರ.